ವಿಡಿಯೋ ನೋಡ್ತಿರುವಂಥವ್ರು ಎಲ್ಲರಿಗೂ ಕೂಡ ನಮಸ್ಕಾರ. ರೈತರಿಗೆ ಬರ ಪರಿಹಾರ ಹಣ ಏನು ಬಿಡುಗಡೆ ಮಾಡಿದ್ದಾರೆ, ಅದು ಇನ್ನೂ ಕೂಡ ಸಾಕಷ್ಟು ಜನ ರೈತರಿಗೆ ಬಂದಿಲ್ಲ. ಆದರೆ ಇಲ್ಲಿ ಸರ್ಕಾರದಿಂದ ಹಣ ಬರಬೇಕಂತಂದರೆ ಏನು ಮಾಡಬೇಕು, ನೀವು ಎಲ್ಲಿ ಹೋಗಿ ಚೆಕ್ ಮಾಡಬೇಕು, ಎಲ್ಲಿ ವಿಚಾರಿಸಬೇಕು ಅನ್ನೋದನ್ನು ಸರ್ಕಾರದಿಂದ ಗೈಡ್ಲೈನ್ನ ಬಿಡುಗಡೆ ಮಾಡಿದ್ದಾರೆ. ಅದ್ರ ಬಗ್ಗೆ ನಾನು ಇವತ್ತಿನ ವಿಡಿಯೋದಲ್ಲಿ ಕಂಪ್ಲೀಟಾಗಿ ತಿಳಿಸ್ಕೊಡ್ತಾ ಇದ್ದೀನಿ. ವಿಡಿಯೋನ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿ. ಹಾಗೆ ನೀವೇನಾದರೂ ಹೊಸದಾಗಿ ನನ್ನ ಚಾನಲ್ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡದೆ ಹಾಗೆ ನೋಡ್ತಾ ಇದ್ದೀರಾ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಪ್ಲೀಸ್ ಸಪೋರ್ಟ್ ಮಾಡಿ ಅಂತ ಕೇಳ್ತಾ ಇವತ್ತಿನ ಒಂದು ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ರೈತರಿಗೆ ಬರ ಪರಿಹಾರ ಹಣ ಏನು ಬಿಡುಗಡೆ ಮಾಡಿದ್ದಾರೆ, ಇವಾಗ ನಮ್ಮ ಕೇಂದ್ರ ಸರ್ಕಾರದಿಂದ ರೈತರಿಗೆ ಬರ ಪರಿಹಾರ ಹಣನ ಬಿಡುಗಡೆ ಮಾಡಿದ್ದಾರೆ. ಆದರೆ ಇಲ್ಲಿ ಸಾಕಷ್ಟು ಜನ ರೈತರಿಗೆ ಇನ್ನೂ ಕೂಡ ಹಣ ಅವರ ಖಾತೆಗೆ ಜಮಾ ಆಗಿಲ್ಲ. ಅವರಿಗೆ ಏನು ಮಾಡಬೇಕು, ಎಲ್ಲಿ ಹೋಗಿ ಕೇಳಬೇಕಂತನೂ ಕೂಡ ಗೊತ್ತಾಗ್ತಾ ಇಲ್ಲ. ಇಲ್ಲಿ ಮೊದಲನೇದಾಗಿ ಹೇಳ್ತಾ ಇದ್ದಾರೆ, ಸರ್ಕಾರದಿಂದ N P C I mapping ಕಡ್ಡಾಯವಾಗಿ ಆಗಿರಲೇಬೇಕು ಅಂತೇಳಿ ಹೇಳಿ ತಿಳಿಸ್ಕೊಡ್ತಾ ಇದ್ದಾರೆ. ಅಂತ ಅಂದರೆ ನಿಮ್ಮ ಪಹಣಿಗೆ ಆಧಾರ್ ಲಿಂಕ್ ಆಗಿರಬೇಕು. N P C I means ಇಷ್ಟೇ, ನಿಮ್ಮ ಪಹಣಿಗೆ ಆಧಾರ್ ಲಿಂಕ್ ಆಗಿರಬೇಕು. ಅದು ಆಗಿಲ್ವಾ, ಆಗಿದೆಯೋ ಇಲ್ವೋ, ಆ್ಯಕ್ಟಿವ್ ಇದೆಯೋ ಇಲ್ವೋ ಅಂತ ಚೆಕ್ ಮಾಡ್ಕೊಳ್ಳೋದು ಕೂಡ ನಾನು ಮುಂದೆ ವೀಡಿಯೋದಲ್ಲಿ ತಿಳಿಸ್ಕೊಡ್ತೀನಿ, ಹೇಗೆ ಚೆಕ್ ಮಾಡ್ಕೊಳ್ಳೋದು ಅಂತ ಹೇಳ್ಬಿಟ್ಟು. ಇಲ್ಲಿ ಹಣ ಬರದೇ ಇರೋದಕ್ಕೆ ಒಂದು ಮೂರು ಕಾರಣಗಳಿದೆ. ಮೊದಲನೇದಾಗಿ ನೀವು ಫ್ರೂಟ್ಸ್ I ಡಿನ ಕ್ರಿಯೇಟ್ ಮಾಡ್ಕೊಂಡಿರಬೇಕು. ಕಂಪಲ್ಸರಿಯಾಗಿ ನಿಮ್ಮ ಹತ್ರ ಫ್ರೂಟ್ಸ್ I D ಇದೆ ಅಂತಂದರೆ ಮಾತ್ರನೇ ನಿಮಗೆ ಹಣ ಬರುತ್ತೆ, ಇಲ್ಲ ಅಂತಂದರೆ ಬರೋದಿಲ್ಲ. ಎರಡನೇದು ಬಂದು ನಿಮಗೆ ನಿಮ್ಮ ಪಹಣಿಗೆ ಆಧಾರ್ ಕಾರ್ಡು ಲಿಂಕ್ ಆಗಿರಬೇಕು. ಅಂದರೆ ಯಾರ ಹೆಸರಲ್ಲಿ ಜ ಜಮೀನಿರುತ್ತೆ ಅವ್ರ ಹೆಸ್ರಲ್ಲಿ ಪಹಣಿ ಇರುತ್ತಲ್ವ, ಅವ್ರ ಪಹಣಿ ಪಹಣಿಗೆ ನಿಮ್ಮ ಆಧಾರ್ ಕಾರ್ಡು ಲಿಂಕ್ ಆಗಿರಬೇಕು. ಇದನ್ನೇ N P C I mapping ಅಂತ ಹೇಳೋದು. ಅಂದರೆ ಅಂದರೆ ನಿಮ್ಮ ಪಹಣಿಗೆ ನಿಮ್ಮ ಆಧಾರ್ ಕಾರ್ಡನ್ನ ಜೋಡಣೆ ಮಾಡೋದು, ಇದನ್ನೇ N P C I mapping ಅಂತಾರೆ. ಮಸ್ಟ್ ಆ್ಯಂಡ್ should ಆಗಿ ಇದು N P C I mapping ಆಗಿರಲೇಬೇಕು. ಆಗಿದ್ದರೆ ಮಾತ್ರನೇ ನಿಮಗೆ ಹಣ ಬರೋದು. ಸರ್ಕಾರನೂ ಕೂಡ ಈ ಹಿಂದೆ ತಿಳಿಸ್ಕೊಟ್ಟಿತ್ತು, ನೀವು ನಿಮ್ಮ ಪಹಣಿಗೆ ನಿಮ್ಮ ಜಮೀನು ಏನಾದರೂ ಇದ್ದರೆ ನಿಮ್ಮ ಪಹಣಿಗೆ ಕಡ್ಡಾಯವಾಗಿ ಆಧಾರ್ ಕಾರ್ಡನ್ನ ಲಿಂಕ್ ಮಾಡಬೇಕಂತ ಹೇಳ್ಬಿಟ್ಟು. ಬಟ್ ಇದು ಸಾಕಷ್ಟು ಜನಕ್ಕೆ ಗೊತ್ತಿರಲಿಲ್ಲ. ಸೊ ಹಾಗಾಗಿ ಕೆಲವೊಂದಿಷ್ಟು ಜನ ಮಾಡಿಸ್ಕೊಂಡಿಲ್ಲ. ನೀವೇನಾದರೂ ಮಾಡಿಸ್ಕೊಂಡಿಲ್ಲ ಅಂತಂದರೆ ನೀವು ಕರ್ನಾಟಕವನ್ನು, ಬೆಂಗಳೂರನ್ನು, ಗ್ರಾಮವನ್ನಲ್ಲಿ ಹೋಗಿ ನಿಮ್ಮ ಪಹಣಿಗೆ ನಿಮ್ಮ ಆಧಾರ್ ಕಾರ್ಡನ್ನ ಲಿಂಕ್ ಮಾಡಿಸ್ಕೊಂಡು ಬರ್ಬೋದಾಗಿರುತ್ತೆ. ಇನ್ನು ನೆಕ್ಸ್ಟು ನಿಮಗೆ ಯಾವ ಖಾತೆಗೆ ಹಣ ಬರುತ್ತೆ ಆ ಖಾತೆಗೆ ನಿಮ್ಮ ಆಧಾರ್ ಕಾರ್ಡು ಲಿಂಕ್ ಆಗಿರಬೇಕು. ಇದು ಕೂಡ ತುಂಬಾ ಇಂಪಾರ್ಟೆಂಟ್ ಆಗಿರುತ್ತೆ. ಇದು ಈ ಮೂರು ರೂಲ್ಸ್ಗಳನ್ನ ನೀವು ಫಾಲೋ ಮಾಡಲೇಬೇಕಾಗುತ್ತೆ. ಮಾಡಿದರೆ ಮಾತ್ರನೇ ಹಣ ಬರೋದು, ಇಲ್ಲ ಅಂದರೆ ಇಲ್ಲಿ ಹಣ ಬರೋದಿಲ್ಲ ಅಂತೇಳಿ ತಿಳಿಸ್ತಾ ಇದ್ದಾರೆ. ಇನ್ನು ನೆಕ್ಸ್ಟು ಫ್ರೂಟ್ಸ್ I ಡಿನೂ ಕೂಡ ಅಷ್ಟೇ, ನಿಮ್ಮ ಹತ್ರ ಏನಾದರೂ ಫ್ರೂಟ್ಸ್ I D ಇಲ್ಲ ಅಂತಂದರೆ ರೈತ ಸಂಪರ್ಕ ಕೇಂದ್ರಕ್ಕೆ ಹೋಗಿ ಅಲ್ಲಿ ಕೇಳುವಂಥ ದಾಖಲೆಗಳನ್ನೆಲ್ಲ ಕೊಟ್ಟರೆ ಅವರು ನಿಮಗೆ ಫ್ರೂಟ್ಸ್ I ಡಿನ ಕ್ರಿಯೇಟ್ ಮಾಡ್ಕೋತಾರೆ. ಆ ರೀತಿಯಾಗಿ ಕ್ರಿಯೇಟ್ ಮಾಡ್ಕೊಂಡು ನೀವು ಹಣ ಪಡ್ಕೋಬೋದು. ಇವಾಗ N P C I mapping ಆಗಿದೆ ಇಲ್ವೋ ಹೇಗೆ ಅಂತ ಚೆಕ್ ಮಾಡ್ಕೊಳ್ಳೋದು ಅಂತ ತೋರಿಸ್ತೀನಿ ನೋಡಿ. ನೀವು ಗೂಗಲಿಗೆ ಹೋಗಿ ಫ್ರೂಟ್ಸ್ I D ಅಂತ ಟೈಪ್ ಮಾಡಿ, ಫಸ್ಟ್ ಒನ್ ಕಾಣ್ತಾ ಇದೆಯಲ್ಲ ಕರ್ನಾಟಕ ಫ್ರೂಟ್ಸ್ I D ಅಂತ ಹೇಳ್ಬಿಟ್ಟು, ಅದ್ರ ಮೇಲೆ ಕ್ಲಿಕ್ ಮಾಡಿದ ತಕ್ಷಣ ಈ ರೀತಿ ಒಂದು ಪೇಜ್ ಬರುತ್ತೆ. ಅಲ್ಲಿ ಫ್ರೂಟ್ ಡ್ಯಾಶ್ ಬೋರ್ಡ್ ಅಂತ ಬರುತ್ತೆ, ಅದು ಸ್ಕಿಪ್ ಕೊಡಿ. ಅದೇನು ಮಾಡು ಕೂಡ ಮಾಡೋಕ್ಕೋಗ್ಬಿಡಿ. ಸ್ಕಿಪ್ ಕೊಟ್ಟು ಇಲ್ಲಿ ಮೇಲೆ ಕಾಣ್ತಾ ಇದೆ ನೋಡಿ ಸಿಟಿಸನ್ ಅಂತ ಅಂದ್ಬಿಟ್ಟು, ಅಲ್ಲಿ ಲಾಗಿನ್ ಲಾಗಿನ್ ಪಕ್ಕ ಸಿಟಿಸನ್ ಮೇಲೆ ಕ್ಲಿಕ್ ಮಾಡಿದರೆ ಈ ರೀತಿಯಾದಂಥ ಒಂದು ಪೇಜ್ ಓಪನ್ ಆಗುತ್ತೆ. ಇಲ್ಲಿ ಫಸ್ಟು ನೀವು ಸಿಟಿಜನ್ ರಿಜಿಸ್ಟ್ರೇಷನ್ ನೀವು ಇಲ್ಲಿ ಹಾಕಬೇಕಾಗುತ್ತೆ.
ಅಲ್ಲಿ ಸಿಟಿಸನ್ ರಿಜಿಸ್ಟ್ರೇಷನ್ ಆದರೆ ನಿಮಗೆ ಅಲ್ಲಿ I D ಪಾಸ್ವರ್ಡನ್ನು ಕೂಡ ಕೊಡ್ತಾರೆ ಅವರು. ಆ I D ಪಾಸ್ವರ್ಡ್ನ ಕ್ರಿಯೇಟ್ ಮಾಡಿಕೊಂಡು ಇಲ್ಲಿ ಮೊಬೈಲ್ ನಂಬರ್ ಕೇಳ್ತಾ ಇದೆ ಅಲ್ವಾ, ಆ ಮೊಬೈಲ್ ನಂಬರು ಮತ್ತು ನಿಮ್ಗೆ ಸಿಟಿಸನ್ ರಿಜಿಸ್ಟ್ರೇಷನ್ ಆದಾಗ ಪಾಸ್ವರ್ಡ್ ಕೊಟ್ಟಿರ್ತಾರೆ, ಆ ಪಾಸ್ವರ್ಡನ್ನು ಅಲ್ಲಿ ಹಾಕಿ ಇಲ್ಲಿ ಏನು ಕ್ಯಾಪ್ಚರ್ ಮಾಡೋದಕ್ಕೆ ನಂಬರ್ ಏನು ಕೊಡ್ತಾ ಇದ್ದಾರೆ ಆ ನಂಬರ್ನ ನೀವು ಇಲ್ಲಿ ಟೈಪ್ ಮಾಡಿ ಇಲ್ಲಿ ಲಾಗಿನ್ ಅಂತ ಕೊಡಬೇಕಾಗುತ್ತೆ. ಲಾಗಿನ್ ಅಂತ ಕೊಟ್ಟ ತಕ್ಷಣ ಇನ್ನೊಂದು ಪೇಜು ಕೂಡ ಇಲ್ಲಿ ಓಪನ್ ಆಗುತ್ತೆ. ಅದು ಓಪನ್ ಆದ ತಕ್ಷಣ ಪಕ್ಕದಲ್ಲಿ ಸರ್ಚ್ ಅಂತ ಒಂದು ಆಪ್ಷನ್ ಇರುತ್ತೆ. ಅದ್ರ ಮೇಲೆ ನೀವು ಕ್ಲಿಕ್ ಮಾಡಿದ ತಕ್ಷಣ ಅಲ್ಲಿ N P S I mapping ಅಂತ ತೋರಿಸುತ್ತೆ. ಅಲ್ಲಿ N P C I mapping ಮೇಲೆ ನೀವು ಕ್ಲಿಕ್ ಮಾಡಿದ್ದೀರಾ ಅಂತಂದರೆ ನಿಮ್ಮ ಆಧಾರ್ ಕಾರ್ಡು ಆ್ಯಕ್ಟಿವ್ ಆಗಿದ್ದರೆ ಆ್ಯಕ್ಟಿವ್ ಅಂತ ಬರುತ್ತೆ, ಅಥವಾ ಇನ್ಯಾಕ್ಟಿವ್ ಅಂತ ಇದ್ದರೆ ಅಲ್ಲಿ ಇನ್ಯಾಕ್ಟಿವ್ ಅಂತ ತೋರಿಸುತ್ತೆ. ಆ್ಯಕ್ಟಿವ್ ಅಂತ ಆ್ಯಕ್ಟಿವ್ ಅಂತ ಏನಾದರೂ ಇತ್ತಂದರೆ ನಿಮ್ಮದು N P C I mapping ಆಗಿರುತ್ತೆ, ಯಾವುದೇ ರೀತಿ ತೊಂದರೆ ಇರಲ್ಲ, ಹಣ ಬರುತ್ತೆ. ಇನ್ ಕೇಸ್ ಅಲ್ಲಿ ಆ್ಯಕ್ಟಿವ್ ಆಗಿಲ್ಲ ಅಂತಂದರೆ ಈಗಲೇ ಹೋಗಿ ಕರ್ನಾಟಕ ಒನ್, ಬೆಂಗಳೂರು ಒನ್, ಗ್ರಾಮ ಒನ್ಗಳಲ್ಲಿ ನಿಮ್ಮ ಪಹಣಿಗೆ ಆಧಾರ್ ಕಾರ್ಡ್ನ ಲಿಂಕ್ ಮಾಡಿಸ್ಕೊಳ್ಳಿ. ಲಿಂಕ್ ಮಾಡಿಸ್ಕೊಂಡ ತಕ್ಷಣ ನಿಮಗೆ ಹಣ ನಿಮ್ಮ ಖಾತೆಗೆ ಬಂದು ಜಮಾ ಆಗುತ್ತೆ. ಇನ್ನು ಕೆಲವರು ನಮಗೆ ಗೊತ್ತಾಗಲ್ಲ, ಈಗ ಸಹಾಯವಾಣಿ ನಂಬರ್ ಇದೆ, ಕಾಲ್ ಮಾಡಿ ನಮಗೆ ಏನು ಹೇಳಬೇಕು ಏನು ಕೇಳಬೇಕು ಗೊತ್ತಾಗಲ್ಲ ಅಂದರೆ ನಿಮ್ಮ ಹತ್ತಿರದ ರೈತ ಸಂಪರ್ಕ ಕೇಂದ್ರ ಏನಾದರೂ ಇದ್ದರೆ ಅಲ್ಲಿ ಹೋಗಿ ನೀವು ಕೇಳಿ, ನಮ್ಗೆ ಈ ಥರ ಫ್ರೂಟ್ಸ್ I ಡಿನೂ ಕೂಡ ಇದೆ, N P C I mapping ಕೂಡ ಆಗಿದೆ, ಆಧಾರ್ ಲಿಂಕು ಕೂಡ ಆಗಿದೆ, ಬಟ್ ಆದರೂ ಕೂಡ ಹಣ ಬರ್ತಿಲ್ಲ ಅಂತ ಹೇಳಿದರೆ ಅವರು ಏನು ಮಾಡ್ಬೇಕು ಅನ್ನೋದನ್ನು ಹೇಳಿ ಕಂಪ್ಲೀಟಾಗಿ ತಿಳಿಸ್ಕೊಡ್ತಾರೆ. ಅಲ್ಲೂ ಕೂಡ ನಿಮಗೆ ಸರಿಯಾಗಿ ರೆಸ್ಪಾನ್ಸ್ ಸಿಗಲಿಲ್ಲ ಅಂತಂದರೆ ನಾನು ಮೇಲೆ ನಂಬರ್ ಹಾಕಿದ್ದೀನಲ್ಲ, ಇದು ಹೆಲ್ಪ್ಲೈನ್ ನಂಬರು, ಈ ನಂಬರ್ಗೆ ಕಾಲ್ ಮಾಡಿ ನೀವು ಕಂಪ್ಲೀಟ್ ಡೀಟೇಲ್ಸ್ನ ತೊಗೋಬೋದು. ನಿಮಗೆ ಯಾಕೆ ಹಣ ಬಂದಿಲ್ಲ, ನಿಮ್ಗೆ ಹಣ ಬರಬೇಕಂದ್ರೆ ಏನು ಮಾಡಬೇಕು, ಯಾವತ್ತು ನಿಮ್ಮ ಖಾತೆಗೆ ಹಣ ಜಮಾ ಆಗುತ್ತೆ ಎಲ್ಲನೂ ಕೂಡ ಇವರು ಕಂಪ್ಲೀಟಾಗಿ ತಿಳಿಸ್ಕೊಡ್ತಾರೆ. ಇಲ್ಲಿ ಮೇಲೆ ಡಿಸ್ಪ್ಲೇನಲ್ಲಿ ಹಾಕಿದ್ದೀನಲ್ಲ, ಇದು ಸಹಾಯವಾಣಿ number one eight double zero four two five three double five three. ಈ ನಂಬರ್ನ ನೀವು ಕಾಂಟ್ಯಾಕ್ಟ್ ಮಾಡಿದರೆ ನಿಮಗೆ ಫುಲ್ ಇನ್ಫಾರ್ಮೇಷನ್ ಕೂಡ ಇವರು ಕೊಡ್ತಾರೆ. ಆ ರೀತಿಯಾಗಿ ನೀವು ಪ್ರೋಸೆಸ್ ಮಾಡ್ತಾ ಹೋದರೆ ನಿಮಗೆ ಹಣ ಬರುತ್ತೆ. ನಿಮಗೆ ಇಲ್ಲಿ ಇದು ಮಾಡೋಕ್ಕಾಗಲಿಲ್ಲ ಅಂತಂದರೆ ಅಟ್ಲೀಸ್ಟ್ ನಿಮ್ಮ ನಿಮ್ಮ ತಾಲೂಕುಗಳಲ್ಲಿ ರೈತ ಸಂಪರ್ಕ ಕೇಂದ್ರ ಇರುತ್ತಲ್ವ, ಅಲ್ಲಿ ಹೋಗಿ ಕೂಡ ನೀವು ಭೇಟಿಯಾಗಿ ಅಲ್ಲಿ ಕೇಳಿ, ಈ ರೀತಿಯಾಗಿ ಎಲ್ಲ ದಾಖಲೆ ಸರಿ ಇದೆ ಅಂದರೂ ಕೂಡ ನಮಗೆ ಹಣ ಬಂದಿಲ್ಲ ಅಂತ ಹೇಳಿದರೆ ಅವರು ಏನು ಮಾಡಬೇಕು, ಮುಂದೆ ಪ್ರೋಸೆಸ್ ಏನು ಮಾಡಬೇಕಂತ ಅವರು ಕಂಪ್ಲೀಟಾಗಿ ತಿಳಿಸ್ಕೊಡ್ತಾರೆ. ಆ ರೀತಿ ನೀವು ಫಾಲೋ ಮಾಡಿದರೆ ನಿಮಗೆ ಹಣ ಖಂಡಿತವಾಗ್ಲೂ ಬಂದೇ ಬರುತ್ತೆ. I hope ಇವತ್ತಿನ ಮಾಹಿತಿ ಎಲ್ಲರಿಗೂ ಇಷ್ಟ ಆಗಿದೆ ಅಂತ ಅನ್ಕೋತೀನಿ. ಇಷ್ಟ ಆಗಿದ್ರೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ಹಾಗೆ ನೋಡಿದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪ್ಲೀಸ್ ಸಪೋರ್ಟ್ ಮಾಡಿ ಅಂತ ಕೇಳ್ತಾ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಎಲ್ಲರಿಗೂ ಕೂಡ ತುಂಬಾ ಧನ್ಯವಾದಗಳು.